ಕೊಟ್ಟಂತ ಶ್ರೀ ಚಂದ್ರಶೇಖರ ದಳಕೋಟಳಿಯವರಿಗೆ ತುಂಬ ಹೃದಯದ ಧನ್ಯವಾದಗಳು. ಈಗ ವಿಶೇಷ ಉಪನ್ಯಾಸ ಶ್ರೀ ಪಾಸಿಟಿವ್ ತಮ್ಮಯ್ಯರವರಿಂದ.
ಮೈಕ್ ಬೇಕಾ? ಕೇಳಿಸುತ್ತಲ್ವಾ? ಕೇಳಿಸುತ್ತಾ? ಕೇಳಿಸುತ್ತಾ ಈಗ? ಎಲ್ಲರಿಗೂ ನಮಸ್ತೆ. ನಮಸ್ತೆ. ಹೇಗಿದ್ದೀರಿ? ಹೇಗಿದ್ದೀರಾ? ಚೆನ್ನಾಗಿರೋರು ತುಂಬಾ ಜನ ಇದ್ದಾರೆ ನಮ್ಮಲ್ಲಿ. ಚೆನ್ನಾಗಿರೋರು ತುಂಬಾ ಜನ ಇದ್ದಾರೆ. ಆರೋಗ್ಯವಾಗಿರೋರು ಬೇಕು ನನಗೆ. ಯಾರು ಬೇಕು? ಆರೋಗ್ಯವಾಗಿರೋರು ಬೇಕು. ಯಾಕೆಂದ್ರೆ ಆರೋಗ್ಯ ಇದ್ರೆ ನಾವು, ಘಟ ಇದ್ರೆ ಮಠ ಅಲ್ವಾ? ಮಠ ನೂರಾರು ಇದೆ ನಮ್ಮಲ್ಲಿ, ಆದ್ರೆ ಈ ಘಟ ಉಳ್ಕೊಂಡ್ರೆ ಮಾತ್ರ ಮಠ. ನಿಮ್ಮ ಘಟ ಚೆನ್ನಾಗಿದ್ರೆ ನೀವು 100 ಮಠಗಳನ್ನ ಕಟ್ಬೋದು. ಅದಕ್ಕೆ ನೀವು ಮೊದಲನೇ ಗಮನಿಸಬೇಕಾಗಿರೋದು ಯಾವುದಕ್ಕೆ? ಆರೋಗ್ಯಕ್ಕೆ. ಆರೋಗ್ಯ ಒಂದಿದ್ರೆ ನೀವು ಏನು ಬೇಕಾದ್ರೂ ಮಾಡ್ಬೋದು. ನೀವೇ ಸ್ವಲ್ಪ ಯೋಚನೆ ಮಾಡಿ, ಯಾವಾಗಾದ್ರೂ ನೆಗಡಿ, ಜ್ವರ, ಕೆಮ್ಮಲು ಏನಾದ್ರು ಬಂದಾಗ ಅವತ್ತು ಯಾರಾದ್ರೂ ಮುಖಕ್ಕೆ ಪೌಡ್ರ್ ಹಾಕೊಂಡು ಕನ್ನಡಿ ಮುಂದೆ ನಿಂತ್ಕೊಂಡಿದ್ರಾ? ಇಲ್ಲ. ಅಯ್ಯೋ ಸುಮ್ಮನಿರಪ್ಪ, ಸ್ವಲ್ಪ ನಾನು ಸರಿ ಹೋದ್ರೆ ಸಾಕು, ನಾನು ನೆಟ್ಟಗಾದ್ರೆ ಸಾಕು ಅಂತ ಎಲ್ಲರಿಗೂ ಬಂದಿದೆ. ಒಂದಿನ ಒಂದಿನ ಎಲ್ಲರಿಗೂ ತಲೆನೋವು, ಜ್ವರನೋ, ನೆಗಡಿನೋ ಏನೋ ಒಂದು ಬಂದಿದೆ. ಅದರಲ್ಲೂ ಇತ್ತೀಚಿನ ದಿನಗಳಲ್ಲಿ ಕೆಲವು ಕಾಯಿಲೆಗಳ ಹೆಸರು ಡಾಕ್ಟರ್ಗಳಿಗೆ ಗೊತ್ತಿಲ್ಲ, ಮತ್ತೆ ಅದಕ್ಕೆ ಯಾವ ಮೆಡಿಸಿನ್ ಅಂತಲೂ ಗೊತ್ತಿಲ್ಲ. ಅಂತಹ ಸ್ಥಿತಿಯಲ್ಲಿ ನೀವು ನಾವು ಎಲ್ಲರೂ ಇಲ್ಲಿದ್ದೀವಿ. ಅದಕ್ಕೆ ಇವತ್ತು ನಾನಿಲ್ಲಿ ಬರಲಿಕ್ಕೆ ಕಾರಣಕರ್ತರು ಹಿರಿಯ ಪತ್ರಕರ್ತರು ಚಂದ್ರಶೇಖರ್ ಅವರು, ಯೋಗೇಶ್ ಅವರು ತುಂಬ ಒಂದು 4-5 ತಿಂಗಳ ಹಿಂದೆ ಒಂದು ವಿಚಾರವನ್ನು ಮಂಡಿಸಿದರು, ಒಂದ್ಸಲ ನೀವು ಬನ್ನಿ ಅಂತ. ನಾನು ಈ ಊರಿಗೆ ಬೇಕಾದಷ್ಟು ಸರಿ ಬಂದಿದ್ದೇನೆ, ಈ ರೋಡಲ್ಲಿ ತುಂಬ ಸಲ ನಾನು ತಿರುಗಾಡಿದ್ದೇನೆ. ಆದರೆ ಇಂಥದ್ದೊಂದು ಜಾಗ ಇದೆ ಅಂತ ನನಗೆ ನಿಜವಾಗಿ ಗೊತ್ತಿರಲಿಲ್ಲ. ಇವತ್ತು ನಾನು ನಿಮ್ಮ ಇಲ್ಲಿ ಮುಂದೆ ಬಂದು ನಿಂತಿದ್ದೇನೆ. ನಾನು ಇಲ್ಲಿ ಹೇಳೋದು ಯಾವುದು ನಂದು ಸ್ವಂತ ಅಲ್ಲ.
ಆಮೇಲೆ ನೀವೇನೋ ತಿಳ್ಕೊಂಡ್ಬಿಡ್ಬೋದು, ಇವನೇನೋ ದೊಡ್ಡ ಪಂಡಿತ, ಏನೋ ತಿಳ್ಕೊಂಡಿದ್ದಾನೆ, ಏನೋ ಹೇಳ್ತಾನೆ ಅಂತಲ್ಲ. ನಾವು ನಮ್ಮ ಹಿಂದಿನ ನಮ್ಮ ಪೂರ್ವಜರು ಏನು ಮಾಡ್ತಾ ಇದ್ರು, ಏನು ನಡೆಸ್ತಾ ಇದ್ರು ಅದನ್ನು ಮಾತ್ರ ನಿಮಗೆ ಹೇಳಲಿಕ್ಕೆ ಬಂದಿದ್ದೀನಿ ಅಷ್ಟೇ. ಇಲ್ಲ, ನಾನು ಇಲ್ಲಿ ಯಾವುದು ನಂದು ಸ್ವಂತ ಅಲ್ಲ. ನಿಮಗೇನಾದರೂ ಕಷ್ಟ ಆಗಿದ್ರೆ, ಈ ಕ್ಲಾಸ್ ಮುಗಿಯೋವರೆಗೂ ನಿಮ್ಗೇನಾದರೂ ಕಷ್ಟ ಆದರೆ ಅದಕ್ಕೆ ನಾನು ಕಾರಣ. ನಿಮಗೇನಾದರೂ ಲಾಭ ಆಗಿದೆ ಅಂದರೆ ಅದಕ್ಕೆ ನಮ್ಮ ಯೋಗೇಶು, ಚಂದ್ರಶೇಖರ್ ಅವರು ಕಾರಣ. ನೋಡಿ, ಈಗ ನಾವಲ್ಲಿ ಪೂಜೆ ಮಾಡುವಾಗ ರಾಮಕೃಷ್ಣ ಪರಮಹಂಸರ ಫೋಟೋವನ್ನು ಇಟ್ಟಿದ್ದೀವಲ್ವ ಅಲ್ಲಿ. ಅವರು ಕಲ್ಕಟ್ಟದಲ್ಲಿ ಹುಟ್ಟಿದ್ದ, ಎಲ್ಲೋ ಒಂದು ಕಡೆ ಯಾವುದೋ ಒಂದು ರಾಜ್ಯದಲ್ಲಿ ಕಲ್ಕಟ್ಟದಲ್ಲಿ ಹುಟ್ಟಿದ್ರು ಅಲ್ವಾ. ಅವರು ಓದಿದ್ದು 4ನೇ ಕ್ಲಾಸು. ಎಷ್ಟನೇ ಕ್ಲಾಸು? 4ನೇ ಕ್ಲಾಸು. ಆದರೆ ಕಲ್ಕಟ್ಟದಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ IAS, IPS ಓದಿ ದೊಡ್ಡ ದೊಡ್ಡ ಪೋಸ್ಟ್ ಹೋಗಿದ್ದಾರೆ. ಅವ್ರಿಗೆ ಯಾರ್ಯಾರ ಹೆಸರು ನೆನಪಿದೆ ನಿಮಗೆ? ಇಲ್ಲ. ಆದರೆ 4ನೇ ಕ್ಲಾಸು ಓದಿರೋರು ರಾಮಕೃಷ್ಣ ಪರಮಹಂಸರನ್ನ ನೀವೇನು ಮಾಡಿದ್ದೀರಿ? ನೆನ್ಪಿಟ್ಕೊಂಡಿದ್ದೀರಾ? ಅಂದರೆ ಇಲ್ಲಿ ನಾವು ಜಾಸ್ತಿ ಓದಬೇಕು ಅಂತ ಏನಿಲ್ಲ, ಆದರೆ ನಾವು ಜಾಸ್ತಿ ಜನರಿಗಾಗಿ ಬದುಕಿರಬೇಕು. ನಮ್ಮಲ್ಲಿ ತುಂಬ ಜನ ಬದುಕಿರೋದು ಯಾರಿಗೆ ಅಂದರೆ, ನನ್ನ ಮನೆ, ನನ್ನ ಕುಟುಂಬ, ನನ್ನ ಇದು ಅದು ಇದರಲ್ಲೇ ಇದು ಬಿಡ್ತಾರೆ ಎಲ್ಲರೂ. ಆದರೆ ನಾವು ಯಾವಾಗಲೂ ವಿಶಾಲವಾಗಿ ಯೋಚನೆ ಮಾಡಬೇಕು. ನಾವು ಯಾವಾಗ ವಿಶಾಲವಾಗಿ ಯೋಚನೆ ಮಾಡಬೇಕಂದ್ರೆ, ಕೆಲವರೆಲ್ಲ ತುಂಬ ಜನ ಇದ್ದಾರೆ, ಏನು ಮಾಡ್ತಾರೆ ಅಂತ ಹೇಳಿದ್ರೆ ಸರಳವಾಗಿ ತಿಳ್ಕೊಳ್ಳಿ. ಅವ್ರು ಏನು ಮಾಡ್ತಾರೆ ಅಂದರೆ, ನಮ್ದು ಏನಪ್ಪ ಈಗಲೇ 40 ಆಗೋಯ್ತು, ನಂದು 40 ಆಗೋಯ್ತು, ಮಕ್ಕಳದು ಒಂದು ವ್ಯವಸ್ಥೆ ಆಗ್ಬಿಟ್ಟು ಅವ್ರಿಗೊಂದು ಮದುವೆ ಮುಂಜಿ ಏನಾದರೂ ಒಂದು ಮಾಡಿ ಒಂದು ಕಾರ್ಯರೂಪ ಮಾಡಿಬಿಟ್ರೆ ಇನ್ನು ನಂದು ಕೆಲಸ ಇಲ್ಲಿ ಮುಗೀತು ಅಂತ. ಯಾವತ್ತು ನಮ್ಮ ಕೆಲಸ ಮುಗಿಯೋ ಥರ ಇರಬಾರ್ದು. ಕೆಲಸ ನನಗೇನು ಇಲ್ಲ ಅಂದರೆ ಮೇಲಿಂದ ಭಗವಂತ ನಡಿ ಅಂದ್ಬಿಟ್ಟು ಬೇಗ ಕರ್ಕೊಂಡು ಹೋಗ್ಬಿಡ್ತಾನೆ. ನೀವು ಯಾವಾಗಲೂ ಹೇಗಿರಬೇಕು? ಬ್ಯುಸಿಯಾಗಿರ್ಬೇಕು, ಯಾವಾಗಲೂ ಬ್ಯುಸಿಯಾಗಿರ್ಬೇಕು. ಎಲ್ಲ ಕೆಲಸಗಳನ್ನು ನೀವೇನು ಮಾಡಬೇಕು? ಜವಾಬ್ದಾರಿ ತಗೊಳ್ಬೇಕು. ಹೆಚ್ಚು ಜವಾಬ್ದಾರಿ ತಗೊಳ್ಳಿಕ್ಕೆ ಅಭ್ಯಾಸ ಮಾಡಬೇಕು. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ನಾನಿಲ್ಲಿ ಹೇಳೋದು ಯಾವುದು ನಂದು ಸ್ವಂತ ಅಲ್ಲ. ನಾನು ನಿಮ್ಮನ್ನ ಓ ಆ ಊರವರು, ಆ ದೇಶದವರು 500 ವರ್ಷ ಮುಂದಕ್ಕೆ ಹೋಗಿದ್ದಾರೆ, ನಾವು ಭಾಳ ಹಿಂದೆ ಇದ್ದೀವಿ, ನಾವು ಭಾರಿ ಮುಂದುವರಿಬೇಕು, ಮುಂದಕ್ಕೆ ಬನ್ನಿ ಅಂತ ನಾನು ಯಾರನ್ನ ಕರೀತಾ ಇಲ್ಲ. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ನಾನು ನಿಮ್ಮನ್ನೆಲ್ಲರನ್ನ 50 ವರ್ಷ ಹಿಂದಕ್ಕೆ ಬನ್ನಿ ಅಂತ ಕರೀತಾ ಇದ್ದೀನಿ. ಎಷ್ಟು ವರ್ಷ ಹಿಂದಕ್ಕೆ ಬರಬೇಕು? 50-60 ವರ್ಷ ಹಿಂದಕ್ಕೆ ಬಂದ್ಬೇಡಿ, ನಾವು ಬಂದ್ಬಿಡುವ. ನಾವು ಸದ್ಯಕ್ಕೆ ಮುಂದಕ್ಕೆ ಹೋಗೋದು ಬೇಡ, ಸ್ವಲ್ಪ ಎಲ್ಲರೂ ಒಂದು ಹೆಜ್ಜೆ ಹಿಂದಕ್ಕೆ ಬಂದ್ಬಿಡುವ. ನಾವು ಒಂದು 50-60 ವರ್ಷದ ಹಿಂದೆ ನಿಮ್ಮ ಮಂಡ್ಯದಲ್ಲಾಗಲಿ, ಮೈಸೂರಲ್ಲಾಗಲಿ, ಬೆಂಗಳೂರಿನಲ್ಲಾಗಲಿ ಹಾಸ್ಪಿಟ್ಲ್ಗಳು ಭಾಳ ಕಡಿಮೆ ಇತ್ತು, ಭಾಳ ಕಡಿಮೆ ಇತ್ತು.
ಜನಸಂಖ್ಯೆನೂ ಇತ್ತು, ಆದರೆ ಏನಾಯಿತು, ಹಾಸ್ಪಿಟ್ಲ್ಗಳು ಕಡಿಮೆ ಇತ್ತು. ನಾನು ಇಲ್ಲಿ ಬರ್ಲಿಕ್ಕೆ ಮೊದಲು ನಮ್ಮ ಸ್ವಾಮೀಜಿಯವ್ರ ಜೊತೆಲಿ ಒಂದೆರಡು ನಿಮಿಷ ಮಾತಾಡುವಾಗ ಅವರು ಒಂದು ಪಾಯಿಂಟನ್ನು ಹೇಳಿದ್ರು. ಏನು ಪಾಯಿಂಟ್ ಹೇಳಿದ್ರು? ಹಸಿರು ಕ್ರಾಂತಿ ಬರಲಿಕ್ಕೆ ಕಾರಣ ಏನಪ್ಪ ಅಂದರೆ ನಮ್ಮಲ್ಲಿ ಆಹಾರದ ಅಭಾವ ಇತ್ತು. ಆಹಾರ ನಮ್ಮಲ್ಲಿ ಏನಿತ್ತು? ಕಡಿಮೆ ಇತ್ತು. ಆದರೆ ಈಗ ನಾನು ನಿಮಗೆ ಆಹಾರದ ಬಗ್ಗೆ ಒಂದು ಸಣ್ಣ ಒಂದು ಸೂಕ್ಷ್ಮವನ್ನು ಹೇಳ್ಕೊಡ್ತೇನೆ. ಈ ಆಹಾರ ಈಗ ನೀವೆಲ್ಲರೂ ಮಾತೃಭೋಜನ ಮಾಡಲಿಕ್ಕೆ ಎಲ್ಲ ಫುಡ್ಡು ರೆಡಿ ಮಾಡ್ಕೊಂಡು ಬಂದಿದ್ದೀರಿ. ಇನ್ನು ಕೆಲವರು ಆಗಲೇ ಮನೆಯಲ್ಲಿ ಊಟ ಮಾಡ್ಕೊಂಡು ಬಂದಿರ್ತೀರಿ. ನಾವು ಯಾವುದೇ ಒಂದು ದೊಡ್ಡ ಹೋಟ್ಲಲ್ಲಾಗಲಿ ಚಿಕ್ಕ ಹೋಟ್ಲಲ್ಲಾಗಲಿ ಎಲ್ಲೇ ನಾವು ಯಾವುದೇ ಆಹಾರವನ್ನು ತಿಂದ್ರೂ ನಮಗೆ ಆಹಾರದಿಂದ ಬರೋದು ಶಕ್ತಿ 10% ಮಾತ್ರ. ಈಗ ನೀವು ಮಾಸ್ಟರ್ ಮನೇಲಿ ಕೂತ್ಕೊಂಡು ಊಟ ಮಾಡಿದ್ರು 10% ಬರೋದು. ಈಗ ಇಲ್ಲಿ ರಿಟೈರ್ಡ್ BOನೋ ಯಾರೋ ಇಬ್ರು ಇದ್ದಾರೆ, ಅವ್ರ ಮನೇಲಿ ಕೂತ್ಕೊಂಡು ಊಟ ಮಾಡಿದ್ರು 10% ಬರೋದು. ನೀವು ಎಷ್ಟೇ ಆಹಾರ ತಿಂದ್ರು ನಿಮ್ಮ ದೇಹಕ್ಕೆ ಬರೋದು ಆಹಾರದಿಂದ ಶಕ್ತಿ ಎಷ್ಟು ಪರ್ಸೆಂಟು? 10%. ಇನ್ನು ನಿಮಗೆ ದೀರ್ಘವಾಗಿ ಉಸಿರು ತಗೊಳ್ತೀರಲ್ವಾ, ಕೆಲವರು ದೀರ್ಘವಾಗಿ ಒಂದ್ಸಲ ಉಸಿರು ತಗೊಳ್ಳಿ ನೋಡೋಣ. ಈ ಉಸಿರು ತಗೊಳ್ಳೋದು ನಿಮ್ಗೆ ಡಾಕ್ಟರ್ ಹೇಳಿದಾಗ ನೆನಪು ಬರೋದು. ನೀವು ಯಾರಾದ್ರೂ ಹುಷಾರಿಲ್ಲ ಅಂದ್ಬಿಟ್ಟು ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಬೆನ್ನ ಮೇಲೆ ಸ್ಟೆಥೋಸ್ಕೋಪ್ ಇಟ್ಬಿಟ್ಟು ಸ್ವಲ್ಪ ಉಸಿರು ಹೇಳ್ಕೊಂಡಾಗ, ಓ ಇದೊಂದು ಕ್ರಿಯೆ ಇದೆಯಾ ಅಂದ್ಬಿಟ್ಟು ಅವಾಗ ಮೆಲ್ಲ ಉಸಿರು ತಗೊಳ್ತೀರಾ. ಒಂದು ಸಾರಿ ನೀವು ದೀರ್ಘವಾದ ಉಸಿರು ತಗೊಂಡ್ರೆ, ಒಂದು ಸಾರಿ ನೀವು ದೀರ್ಘವಾದ ಉಸಿರು ತಗೊಂಡ್ರೆ ಅದು 100 ಔಷಧಿಗೆ ಸಮ. ಅದಕ್ಕೆ ಹಿಂದಿಯಲ್ಲಿ ಹೇಳ್ತಾರೆ ಏಕ ಹವಾ ಸೌದವ ಅಂತ. ಒಮ್ಮೆ ದೀರ್ಘವಾದ ಉಸಿರು ತಗೊಂಡ್ರೆ ಅದರಲ್ಲಿ ನಿಮಗೆ 100 ಔಷಧಿಯಲ್ಲಿ ಬರುವ ಶಕ್ತಿ ಎಲ್ಲಿ ಬರುತ್ತೆ? ಉಸಿರಿನಿಂದ ಬರುತ್ತೆ. ಅದಕ್ಕೆ ನಿಮಗೆ ಉಸಿರಿನ ಮೂಲಕ ಬರೋದು ಶಕ್ತಿ 20%. ಊಟದಕ್ಕಿಂತ ಎಷ್ಟು ಪರ್ಸೆಂಟ್ ಜಾಸ್ತಿ ಆಯ್ತು? ನಮ್ಮ ಶಕ್ತಿನ ನಾವು ಎಲ್ಲಿ ತೀರ್ಮಾನ ಮಾಡಿದ್ವಿ ಅಂದ್ರೆ ನಮ್ಮ ಪ್ಲೇಟಲ್ಲಿ ಹಾಕ್ತೀವಲ್ಲ ಊಟ, ಒಂದಿಷ್ಟು ಅನ್ನ, ಒಂದಿಷ್ಟು ಮುದ್ದೆ, ಇಷ್ಟು ಕಾಳು, ಆಮೇಲೆ ಇಷ್ಟು ಬಾಡು, ಏನೇನೋ ಇದೆಯಲ್ಲ ಪಕ್ಕ ಪಕ್ಕದಲ್ಲೆಲ್ಲ, ಅದೆಲ್ಲ ಸೇರ್ಕೊಂಡು ನಾನು ತಿಂದ್ರೆ ಮಾತ್ರ ನನಗೆ ಶಕ್ತಿ ಅಂತ ತಿಳ್ಕೊಂಡಿದೀವಲ್ಲ, ಅದಕ್ಕಿಂತ 2 ಪಟ್ಟು ಶಕ್ತಿ ಜಾಸ್ತಿ ಯಾವುದ್ರಲ್ಲಿದೆ? ಉಸಿರು. ನೋಡಿ, ಉಸಿರಿನಲ್ಲಿ ಎಷ್ಟು ಶಕ್ತಿ ಇದೆ. ಆಮೇಲೆ ಇನ್ನು 70% ಶಕ್ತಿ ಇರೋದು ಹೊರಗಡೆಯಿಂದ. ಹೊರಗಡೆಯಿಂದ ಯಾವುದು? ಸೂರ್ಯನಿಂದ.
ಒಂದು ಒಳ್ಳೆಯ ಪಕ್ಷಿಯ ಧ್ವನಿಯನ್ನ ಕೇಳೋದ್ರಿಂದ, ಯಾರ್ದೋ ಒಬ್ಬರ ಜೊತೆಲಿ ಮಾತಾಡೋದ್ರಿಂದ, ಮತ್ತೆ ಯಾವುದೋ ಒಂದು ಬಣ್ಣವನ್ನ ನೋಡೋದ್ರಿಂದ, ಆಮೇಲೆ ನಮ್ಮ ಯಾವುದೋ ಒಂದು ಹಳೆಯ ಒಂದು ಸುಂದರವಾದ ನೆನಪನ್ನು ನೆನಪು ಮಾಡ್ಕೊಳ್ಳೋದ್ರಿಂದ ನಮಗೇನಾಗ್ತದೆ, 70% ಎನರ್ಜಿ ಬರೋದು ಎಲ್ಲಿಂದ? ಹೊರಗಡೆಯಿಂದ. ಆದ್ರೆ ನಾವು ಇಷ್ಟು ದಿನ ಏನ್ ತಿಳ್ಕೊಂಡಿದ್ದೋ, ನಮಗ್ ಬರೋದು ಶಕ್ತಿ ಯಾವುದ್ರಿಂದ? ಆಹಾರದಿಂದ ಅಂತ ಅಲ್ವಾ? ನಾವು ಆಹಾರ ತಿನ್ಬೇಕಪ್ಪ, ಕೆಲಸ ಮಾಡಕ್ಕೆ ನನ್ಗೆ ಶಕ್ತಿ ಬೇಕು, ಏನ್ ಮಾಡ್ತೀವಿ ನಾವು? ಆಹಾರವನ್ನ ಡಿಪೆಂಡ್ ಆಗಿದ್ದೇವೆ. ಇದನ್ನ ಸಾವಿರಾರು ವರ್ಷಗಳಿಂದ ನಮ್ಮಲ್ಲಿ ಇದನ್ನ ಹೇಳಿ ಇಟ್ಟಿರೋದು. ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಊಟದಿಂದ ಬರೋದು ಶಕ್ತಿ ಎಷ್ಟು ಪರ್ಸೆಂಟು? 10%. ಉಸಿರಿನಿಂದ ಬರೋದು 20%. ಔಟ್ಸೈಡಿಂದ ಬರೋದು 70%. ಸಾರ್ಥಕವಾಯಿತು ಎನ್ನ ಜೀವನ. ಆಮೇಲೆ ಇನ್ನೊಂದು ತಿಳ್ಕೊಳ್ಳಿ, ನಾವು ತಿನ್ನುವಂತ ಆಹಾರವನ್ನ ತಿಂದ ಮೇಲೆ ನಮಗೊಂದು ಶಕ್ತಿ ಬರ್ತದಲ್ವಾ? ನಾವು ಊಟ ಮಾಡಿದ್ರೆ ನಮಗೊಂದು ಶಕ್ತಿ ಬರ್ತದಲ್ಲ, ಆ ಶಕ್ತಿಯಲ್ಲಿ 90% ಶಕ್ತಿ ಯಾವುದಕ್ಕೆ ಖರ್ಚಾಗ್ತಾ ಇದೆ ಅಂದ್ರೆ, ನಾವು ತಿಂದಂತ ಆಹಾರವನ್ನ ಜೀರ್ಣ ಮಾಡಕ್ಕೆ ಖರ್ಚಾಗ್ತಾ ಇದೆ. ನಾವು ತಿಂದಂತ ಆಹಾರವನ್ನ ಜೀರ್ಣ ಮಾಡಕ್ಕೆ 90% ಎನರ್ಜಿ ಖರ್ಚಾಗ್ತಾ ಇದೆ. ಆಮೇಲೆ ನಾವು ಮಾತನಾಡೋದಕ್ಕೆ 8% ಎನರ್ಜಿ ಖರ್ಚಾಗ್ತಾ ಇದೆ. ಇನ್ನು ನಾವು ಗುದ್ಲಿ ತಗೊಂಡು ಅಗಿತೀವಲ್ವಾ, ಕೆಲಸ ಮಾಡ್ತೀವಲ್ವಾ, ಮೂಟೆ ಹೊರ್ತೀವಲ್ವಾ, ಅದಕ್ಕೆಲ್ಲ ನಮಗೆ ಬೇಕಾಗಿರೋದು ಎನರ್ಜಿ ಬರೀ 2%. ಅರ್ಥ ಆಯ್ತಾ? ನಾವು ಏನ್ ಇವತ್ತು ತಿಳ್ಕೊಂಡಿದೀವಿ ಅದೆಲ್ಲ ಉಲ್ಟಾ. ಆಮೇಲೆ ಕೆಲವರು ಡಾಕ್ಟರ್ಗಳ ಹತ್ರ ಹೋದ್ರೆ ನಿಮ್ಗೆ ಹೇಳ್ತಾರೆ, ಏನ್ ಮಾಡಿ ನೀವು ನೋಡಿ, ನಮ್ಮ ಭಾರತ ದೇಶ ಬಹಳ ಶ್ರೇಷ್ಠವಾದ ದೇಶ, ತುಂಬಾ ದೊಡ್ಡ ಶ್ರೇಷ್ಠವಾದ ದೇಶ. ನಮ್ಮಲ್ಲಿ ಯೋಗ ಮತ್ತೆ ಆಯುರ್ವೇದವನ್ನ ಕೊಟ್ಟದ್ದು ಇಡೀ ವಿಶ್ವಕ್ಕೆ ಯೋಗ ಮತ್ತು ಆಯುರ್ವೇದವನ್ನು ಕೊಟ್ಟಿದ್ದ್ಯಾರೋ? ಭಾರತ. ಈ ಭಾರತ ದೇಶದಲ್ಲಿ ಈ ಯೋಗ ಮತ್ತೆ ಆಯುರ್ವೇದ ಇದು ಎರಡನ್ನ ನಾವು ಇಡೀ ವಿಶ್ವಕ್ಕೆ ಮುಟ್ಟಿಸಿದಂಥ ಒಂದು ದೇಶ ನಮ್ಮ ಭಾರತ. ಈ ಭಾರತ ದೇಶದಲ್ಲಿ ನಿಮಗೆಲ್ಲರಿಗೂ ಇವ್ರು ಏನು ಮಾಡಿದ್ರು ಅಂದ್ರೆ, ನಮ್ಮನ್ನ ಸ್ವಲ್ಪ ದಾರಿ ತಪ್ಪಿಸಿದ್ರು. ಯಾರು ಈ ಬೇರೆ ಜನ ಬಂದು ನಮ್ಮನ್ನ ಏನ್ ಮಾಡಿದ್ರು, ಸ್ವಲ್ಪ ದಾರಿ ತಪ್ಪಿಸಿದ್ರು. ನಾವು ಅದಕ್ಕೆ ನೋಡಿ ನಮ್ಮನ್ನೆಲ್ಲ ಹೆಂಗ್ ಮಂಗ್ಯ ಮಾಡಿದ್ರು ಅಂತ ನೋಡಿ, ನಮ್ಮನ್ನೆಲ್ಲ ಯಾವ ರೀತಿ ಅವ್ರು ಮಂಗ ಮಾಡಿದ್ರು ಅಂದ್ರೆ, ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ಇಂಥದ್ದು ಸಾವಿರಾರು ಇದೆ, ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ ನಿಮ್ಗೆ. ಏನ್ ಮಾಡಿದ್ರು ಅವರು?
ನೋಡಿ, ನೀವುಗಳೆಲ್ಲ ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ನಿಮ್ಮ ಹಲ್ಲನ್ನ ಈ ಇಜ್ಜಿಲಿಂದ ಉಪ್ಪಿಂದ ಉಜ್ಜಬಾರ್ದು. ನಾವು ನಿಮಗೆ ಪೇಸ್ಟು ಪೌಡ್ರು ಬ್ರಷ್ ಕೊಡ್ತೀವಿ, ನಿಮ್ಮ ಹಲ್ಲನ್ನ ಉಜ್ಜಿ ಕ್ಲೀನಾಗಿ ಇಟ್ಕೊಳ್ಳಿ ಅಂತ ಹೇಳಿದ್ರು. ಇವರು ಹೇಳಕ್ಕೆ ಮೊದಲು ನಮ್ಮಲ್ಲಿ ಹಲ್ಲು ಡಾಕ್ಟರ್ಗಳೇ ಇರಲಿಲ್ಲ. ನಾವು ಹಲ್ಲು ಪುಡಿಯಲ್ಲಿ ನಂಜನಗೂಡು ಹಲ್ಲಿನ ಪುಡಿ ಹೆಸರು ಕೇಳಿರ್ಬೋದು, ಯಾರೋ ಒಂದು 40, 50, 60 ವರ್ಷದಿರೋರು ಇದ್ರೆ ಕೇಳ್ಬೋದು. ನಂಜನಗೂಡು ಹಲ್ಲು ಪೌಡ್ರು ಅಂತ ಒಂದು ಹಲ್ಲು ಪೌಡ್ರ್ ಇತ್ತು ನಾವೆಲ್ಲ ಇದ್ದಾಗ. ಆ ಹಲ್ಲು ಪೌಡರನ್ನ, ಇಜ್ಜಿಲನ್ನ ಬೂದಿಯಿಂದ ಉಪ್ಪಿನಿಂದ ನಾವೆಲ್ಲರೂ ಹಲ್ಲುಜ್ಜುವಾಗ ನಮಗೆ ಯಾವುದೇ ಹಾಸ್ಪಿಟ್ಲ್ಗಳು ಇರಲಿಲ್ಲ, ಹಲ್ಲಿನ ಸಮಸ್ಯೆ ಇರಲಿಲ್ಲ. ಇವ್ರು ಏನ್ ಮಾಡಿದ್ರು, ನಿಮಗೆ ಪೇಸ್ಟನ್ನ ಪೌಡರನ್ನ ಪರಿಚಯ ಮಾಡಿ, ಅದು ಹೇಗೆ ಪರಿಚಯ ಮಾಡ್ತಾರೆ ಅಂದ್ರೆ, ಭಾರತೀಯರು ಅನಾಗರಿಕರು, ದೇಹಕ್ಕೆ ಹೊಟ್ಟೆಗೆ ಬಾದಾಮಿ ತಿಂತಾರೆ, ಆದ್ರೆ ಹಲ್ಲುಜ್ಜಬೇಕಾದ್ರೆ ವಿಜಿಲಲ್ಲಿ ಹಲ್ಲುಜ್ಜುತ್ತಾರೆ ಅಂತೇಳಿ ನಮ್ಮನ್ನೆಲ್ಲ ದಾರಿ ತಪ್ಪಿಸಿ ಒಂದು 40-50 ವರ್ಷದಿಂದ ನಮ್ಗೆ ಆ ಪೇಸ್ಟು ಈ ಪೇಸ್ಟ್ ಅಂತ ಕೊಟ್ಟು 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 ಇವತ್ತೇನಾಗಿದೆ ಅಂದ್ರೆ ಗಲ್ಲಿ ಗಲ್ಲಿಲಿ ಹಲ್ಲಿನ ಡಾಕ್ಟ್ರು. ಈಗ ಅವ್ರು ಏನ್ ಕೇಳ್ತಾರೆ ಅಂದ್ರೆ, ನಿಮ್ಮ ಪೇಸ್ಟಲ್ಲಿ ಉಪ್ಪಿದೆಯೇ, ನಿಮ್ಮ ಪೇಸ್ಟಲ್ಲಿ ಇಜ್ಜಿಲಿದೆಯೇ? ನೀವ್ ಯಾರು ಹೇಳಲ್ಲ, ಅಲೋ ನಮ್ಮ ಮೊದಲೇ ನಾವು ಅದ್ರಲ್ಲೇ ಉಜ್ತಾ ಇದ್ದೋ, ನಮ್ಮ ಅಭ್ಯಾಸವನ್ನ ತಪ್ಪಿಸ್ಬಿಟ್ಟು ಇವಾಗ ನಿಮ್ಮನ್ನ ಪ್ರಶ್ನೆ ಮಾಡ್ತೀರಲ್ಲ ಅಂತ ನಾವ್ ಯಾರು ಕೇಳಲ್ಲ. ಯಾಕೆಂದ್ರೆ ಕೇಳಿದ್ರೆ ಅನಾಗರಿಕರು ಅಂತ ತಿಳ್ಕೊಳ್ತಾರೆ ನಮ್ಮ. ಇವತ್ತು ನಿಮ್ಮಲ್ಲಿ ಅನೇಕ ಜನ ಹೆಣ್ಣು ಮಕ್ಕಳಿಗೆ ಥೈರಾಯ್ಡ್ ಬರಕ್ಕೆ ಮೂಲ ಕಾರಣ ಈ ಪೇಸ್ಟು. 70% ನಮ್ಮ ಹುಣಸೂರಿನಲ್ಲಿ 70% ಹೆಣ್ಣು ಮಕ್ಕಳಿಗೆ ಥೈರಾಯ್ಡ್ ಸಮಸ್ಯೆ ಇದೆ. ಆ ಥೈರಾಯ್ಡ್ ಸಮಸ್ಯೆನ ನೀವು ದೂರ ಮಾಡಬೇಕಾದ್ರೆ ನೀವು ಮಾಡ್ಬೇಕಾದ್ರೆ ಒಂದೇ ಒಂದು ಕೆಲಸ ಏನಪ್ಪಾ ಅಂದ್ರೆ, ನಿಮ್ಮ ಮನೇಲಿರೋ ಪೇಸ್ಟ್ ಅನ್ನು ಬಿಟ್ಬಿಡಿ. ಅದು ಯಾವ ಪೇಸ್ಟ್ ಅಂತಿಲ್ಲ, ಪೇಸ್ಟೇ ಬೇಡ. ಯಾವುದೋ ಹಲ್ಲು ಪೌಡರ್ ತಗೊಳ್ಳಿ, ಅದ್ರಲ್ಲಿ ಉಜ್ಜಿ. ಇಲ್ಲ ಇಜ್ಜಿಲು ಇದ್ದಿಲು ಅಂತ ಹೇಳ್ತಿರೋದ, ಯಾವುದು ಇದ್ದಿಲು ಅಂದ್ರೆ ಈಗಿನ ಮಕ್ಳಿಗೆ ಹೇಳ್ಬೇಕು ಯಾವ್ದಪ್ಪ ಇದ್ದಿಲು ಅಂತ. ಎಲ್ಲರ ಮನೇಲಿ ಗ್ಯಾಸ್ ಒಲೆ, ಗ್ಯಾಸ್ ಸ್ಟವ್ ಅಲ್ವಾ? ಇಜ್ಜಿಲು ಅಂದ್ರೆ ಗೊತ್ತೇ ಇಲ್ಲ ಮಕ್ಕಳಿಗೆ ಇವಾಗ. ಇಜ್ಜಿಲು ಅಂದ್ರೆ ಸೌದೆನ ಸುಟ್ಟಾಗ ಬರ್ತದಲ್ಲ, ಅದು ಕಪ್ಪು ಮಸಿ ತರ ಇರ್ತಲ್ಲ, ಅದು ಇಜ್ಜಿಲು ಅಂತ. ಆ ಇಜ್ಜಿಲಿಗೆ ಎಷ್ಟು ಶಕ್ತಿ ಇದೆ ಅಂದ್ರೆ ನಮ್ಮ ಬಾಯಲ್ಲಿರುವ ಬ್ಯಾಕ್ಟೀರಿಯಾಗಳನ್ನ ಕೊಲ್ಲುವ 70 ಪಟ್ಟು, 70% ಅಲ್ಲ, 70 ಪಟ್ಟು ಬ್ಯಾಕ್ಟೀರಿಯಾಗಳನ್ನು ಕೊಲ್ಲುವ ಶಕ್ತಿ ಯಾವುದ್ರಲ್ಲಿದೆ? ಇಜ್ಜಿಲಿನಲ್ಲಿದೆ. ಈ ಅಭ್ಯಾಸಗಳನ್ನೆಲ್ಲ ನಮ್ಮನ್ನು ಬಿಡಿಸಿ ನಮ್ಮನ್ನೇನ್ ಮಾಡಿದ್ರು ಇವತ್ತು ಎಲ್ಲ ಅವ್ರ ಕಂಟ್ರೋಲ್ ತಗೊಂಡಿದ್ದಾರೆ. ಅದಕ್ಕೆ ನೀವೇನ್ ಮಾಡ್ಬೇಕು, ಇವತ್ತು ಅನೇಕ ಡಾಕ್ಟರ್ಗಳು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಪಾಪ ಯಾರಾದ್ರೂ ಡಾಕ್ಟರ್ಗಳಿದ್ರೆ ಬೇಜಾರು ಮಾಡ್ಕೋಬೇಡಿ, ಡಾಕ್ಟರ್ ನಮಗ್ ಬೇಕು. ಯಾವಾಗ ಬೇಕು ಡಾಕ್ಟರ್ಗಳು? ಯಾರೋ ಮರದಿಂದ ಬಿದ್ದಿರ್ತಾರೆ, ಯಾವುದೋ ಒಂದು ಅಪಘಾತ ಆಯಿತು, ಅಲ್ಲ ಅಕಸ್ಮಾತ್ ಯಾವುದೋ ಒಂದು ಘಟನೆ ನಡೀತು ಅಂದಾಗ ಡಾಕ್ಟರ್ ಬೇಕು. ಆದ್ರೆ ನೆಗಡಿಗೆ, ಕೆಮ್ಮಲಿಗೆ, ಜ್ವರಕ್ಕೆ, ಸಣ್ಣ ಪುಟ್ಟ ಎಲ್ಲದಕ್ಕೂ ಡಾಕ್ಟರ್ನ ಅವಶ್ಯಕತೆ ಇಲ್ಲ.